ಬೆಳಗ್ಗೆ ಎದ್ದು ನೋಡ್ತೀನಿ, Snowfall ಆಗ್ತಾಯಿದೆ. ಲಿಟ್ರಲಿ ಇದು ನನ್ನ ವಿಂಡೋಯಿಂದ ವ್ಯೂ ಎಷ್ಟು ಸುಂದರವಾಗಿ ಕಾಣ್ತಿದೆ. ಅಂದರೆ ನಮ್ಮ ಹಾಸ್ಟೆಲ್ ಕ್ಯಾಂಪಸ್ ಒಳಗಡೆ ಕೆಲಸ ಮಾಡೋ ಆಂಟೀಸ್ ಇಲ್ಲಿ ಶವಲಿಂಗ್ ಮಾಡ್ತಿದ್ದಾರೆ. Snow ಜಾಸ್ತಿ ಆಗಿದೆ, ಸೊ ಗಾಡಿ ಓಡಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಶವಲ್ ಮಾಡ್ತಿದ್ದಾರೆ. Snow ಎಲ್ಲ ಸೈಡಿಗೆ ತಳ್ತಿದ್ದಾರೆ. ನನಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗಿಲ್ಲ. ಸೊ ನಾನು ಫುಲ್ ರೆಡಿ ಆಗಿಬಿಟ್ಟು ಫುಲ್ ಕವರ್ ಆಗಿ ಸ್ವಲ್ಪ ರೆಡಿ ಆದೆ, ಸ್ವಲ್ಪ ಫೋಟೋಸ್ ತೊಗೊಳೋಣ ಅಂತ. ಸೊ ಇವಾಗ ಆಚೆ ಹೋಗ್ತಾ ಇದ್ದೀನಿ. ಇವಾಗ ನೀವಿಲ್ಲಿ ನೋಡ್ದಂಗೆ ಫುಲ್ ಫಾಗಿ ಆಗಿಬಿಟ್ಟಿದೆ. ಬಟ್ ಆಚೆ Snow ಬೀಳ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಆಚೆ Snow ನಿಂತಿದೆ, ಬಟ್ ಆದರೂ ಹೋಗ್ತೀನಿ, ಸ್ವಲ್ಪ ಫೋಟೋಸ್ ತೊಗೊಳೋಣ ಅಂತ. ಹಾಗೆ ನಿಮಗೆ ತೋರಿಸ್ತೀನಿ ಲೈಕ್ ಇಲ್ಲಿ ನಮ್ಮ ಸಿಟೀಲಿ Snow ಹೇಗಿದೆ ಅಂತ. ಸೊ ಬನ್ನಿ ಹೋಗೋಣ. ನಮ್ಮ ಹಾಸ್ಟೆಲ್ ಕಾಂಪೌಂಡ್ ಒಳಗಡೆನೇ ಈ ಬೋರ್ಡ್ನ ಹಾಕಿದ್ದಾರೆ, ಯಾರಾದರೂ ಬಂದು ಫೋಟೋ ತೊಗೋಬೋದು ಅಂತ. ಸೊ ನಾನು ಫೋಟೋಶೂಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದೆ. ನನ್ನ ಜೊತೆ ಇವತ್ತು ಝಾನ್ಸಿ ಇದ್ಲು. ಸೊ ಅವಳು ನನ್ನ ಎಲ್ಲ ಫೋಟೋಸ್ ತೊಗೊಂಡ್ಲು. So thank you Jhansi. So ಇಲ್ಲಿ ಸ್ವಲ್ಪ ಫೋಟೋಸ್ ತೊಗೊಂಡು ನಾವು ಗ್ರೌಂಡ್ ಕಡೆಗೆ ಹೊರಟ್ವಿ. ಇದು ನಮ್ಮ ಕ್ಯಾಂಪಸ್ಸಿನ ಗ್ರೌಂಡ್. ನೋಡಿ ಎಷ್ಟು ಸುಂದರವಾಗಿದೆ ಅಂತ, ಯಾವುದೋ ಒಂದು ಫೇರಿ ಲ್ಯಾಂಡ್ ಒಳಗಡೆ ಇದ್ದಂಗಿದೆ. ಝಾನ್ಸಿ, <laughs> ಓ ಬ್ಯೂಟಿಫುಲ್. <laughs> ನೋಡಿ ಡಕ್ ಮಾಡಿದ್ದಾರೆ ಇಲ್ಲಿ. ಸ್ವಲ್ಪ ಹೊತ್ತು ವ್ಯೂನ ಎಂಜಾಯ್ ಮಾಡಿದಾದಮೇಲೆ ನಾನು ನನ್ನ ಫೋಟೋಶೂಟ್ನ ಮತ್ತೆ ಕಂಟಿನ್ಯೂ ಮಾಡಿದೆ. ನಾನಿಲ್ಲಿ ಝಾನ್ಸಿಗೆ ಹೇಳ್ತಿದ್ದೆ, ನಾನು ಈ ಥರ ಆಡ್ತೀನಿ, ನನ್ನ ರೆಕಾರ್ಡ್ ಮಾಡು ಅಂತ. ಸೊ ನಾನಿಲ್ಲಿ ಆಡ್ತಿರೋದನ್ನು ಝಾನ್ಸಿ ರೆಕಾರ್ಡ್ ಮಾಡ್ತಿದ್ಲು. ಇನ್ಸ್ಟಾಗ್ರಾಮ್ ರೀಲ್ಸ್ ಮತ್ತು ಯೂಟ್ಯೂಬ್ ಶಾರ್ಟ್ಸ್ಗೋಸ್ಕರ ಸ್ಲೋಮೋ ವೀಡಿಯೋ ಬೇಕಾಗಿತ್ತು. ಸೊ ಅದನ್ನು ಕೂಡ ನಾನು ರೆಕಾರ್ಡ್ ಮಾಡಿದೆ. ನೋಡಿ, Snow ಬಾಲ್ ಮಾಡಿದ್ದೀನಿ. <laughs> ನೋ ನೋ <laughs> Snow ಬಾಲ್ನ ಆ ಕಡೆ ಹಾಕ್ತೀನಿ. Snow ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ಬಾಯಿಗೆ ಬರ್ತಿಲ್ಲ. <laughs> ಐಸ್ ಥರ ಇದೆ, ಐಸ್ ಥರ ಇದೆ ಅಷ್ಟೇ. ನೀರು ಲೈಕ್ ಐಸು ಕಣ್ಣೊಳಗಡೆ ಬೀಳ್ತಿದೆ.
ಐಸ್. ತುಂಬ ಜನ ಸ್ನೋಮ್ಯಾನ್ನ ಮಾಡಿ ಹೋಗಿದ್ದಾರೆ. ಇದು ನೋಡಿ, ಇದು ಯಾವ ಥರದ ಸ್ನೋಮ್ಯಾನೋ ಗೊತ್ತಿಲ್ಲ, ಸ್ಪೈಡರ್ ಸ್ನೋಮ್ಯಾನ್ ಅನ್ಕೊತೀನಿ. ಆ್ಯಂಡ್ ಇಲ್ಲಿ ಇವರು ಬೆಕ್ಕು ಸ್ನೋಮ್ಯಾನ್ನ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಬೆಕ್ಕು ಸ್ನೋಮ್ಯಾನ್ ಮಾಡಿದ್ದಾರೆ. ಈ ಸ್ನೋಮ್ಯಾನ್ಗೆ ನೋಡಿ ಕ್ಯಾರೆಟ್ ಮೂಗು, ಓರಿಯೋ ಬಿಸ್ಕೆಟ್ಸ್ ಆಮೇಲೆ ಇಟ್ಟಿದ್ದಾರೆ. They kept Oreo biscuit as ice. ಈ ಸ್ನೋಮ್ಯಾನ್ನ ನಾನು ಸ್ವಲ್ಪ ಇಂಪ್ರೊವೈಸ್ ಮಾಡಿದೆ. ಅಲ್ಲಿ ಹಿಂದೆ ಇದ್ದಿದ್ದ ಸ್ಟಿಕ್ ಇಲ್ಲ ಹಾಕಿದೆ ಆ್ಯಂಡ್ ಸ್ವಲ್ಪ ಬಟನ್ಸ್ ಥರ ಇಲ್ಲಿ ಮಾಡಿದೆ. ಇದನ್ನು ಯಾರು ಮಾಡಿದ್ದೋ ಗೊತ್ತಿಲ್ಲ, ಇದನ್ನು ಎಷ್ಟು ಕ್ಯೂಟಾಗಿದೆ. ನನಗಂತೂ Snow ಒಂದಿನ ಬಂದು ಮೆಲ್ಟ್ ಆದರೆ ಇಷ್ಟ ಆಗುತ್ತೆ. ಅದೇ ಥರನೇ ಇವಾಗ ಇಲ್ಲಿ ಪ್ರಾಬಬ್ಲಿ ನಾಳೆ ಮೆಲ್ಟ್ ಆಗಿಬಿಡುತ್ತೆ ಅನ್ಕೊತೀನಿ Snow. ಈ ಸ್ನೋಮ್ಯಾನ್ ಗತಿ ನೋಡಿ. <laughs> Jansi, look at this.
ಏನಿದೆ?
They put umbrellas for hands. Umbrellas fix ಮಾಡಿಬಿಟ್ಟಿದ್ದಾರೆ, ಎರಡು umbrella.
For a second I thought this was like agarbatti sticks.
It's like that only. This snowman is so cute, small one. Oh, it's like, oh, it's this. <laughs> ನಾನು ಆವಾಗಲಿಂದ ಉಲ್ಟಾ ನೋಡ್ತಿದ್ದೀನಿ. ಇಲ್ಲಿ ಯಾರೋ ಏನೋ ರಿಚುವಲ್ ಥರ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಯಾವುದೋ ಫೋಟೋ, ಮೀಮ್ ಫೋಟೋ ಅಂಟಿಸ್ಬಿಟ್ಟಿದ್ದಾರೆ. ನಾನು ಹಿಂದೆಯಿಂದ ನೋಡಿದೆ, ಬಟ್ ಮುಂದೆಯಿಂದ ನೋಡಿ ಹೇಗಿದೆ ಇದು ಅಂತ. ಈ ಸ್ನೋಮ್ಯಾನ್ ನೋಡಿ ಹೇಗೆ ಮಾಡಿದ್ದಾರೆ, ವಿಲನ್ ಸ್ನೋಮ್ಯಾನ್ ಥರ ಮಾಡಿಬಿಟ್ಟಿದ್ದಾರೆ. ಇದ್ರ ಮೂಗು, ಕಣ್ಣು, ಐಬ್ರೋಸ್ <laughs> ಯಾರೋ ಕ್ರಿಯೇಟಿವಿಟಿ ಯೂಸ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಈ ಸ್ನೋಮ್ಯಾನು ಹಾಗೆ ಈವಿಲ್ ಥರ ಮಾಡಿದ್ದಾರೆ, ಮೋಟ್ ಸ್ನೋಮ್ಯಾನ್.
Evil eye.
ನನ್ನ ಲೈಫಲ್ಲಿ ಯಾವತ್ತೂ ಸ್ನೋಮ್ಯಾನ್ ಮಾಡಿರಲಿಲ್ಲ, ಸೊ ನನಗೂ ಸ್ನೋಮ್ಯಾನ್ ಮಾಡಬೇಕು ಅಂತ ಅನಿಸ್ತು. ಸೊ ಸ್ನೋಮ್ಯಾನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ನೋಮ್ಯಾನ್ ಮಾಡೋ ಮೋಟಿವೇಶನಲ್ಲಿದ್ದೀನಿ. ಚಿಕ್ಕ ಸ್ನೋ ಬಾಲ್ ಮಾಡಿದ್ದೀನಿ. ಇವಾಗ ಕಮಿಯ Jhansi show. What is that?
I don't know.
Jhansi ಏನೋ ಮಾಡಿದ್ದಾಳೆ.
So cute.
Shivalinga.
Mm.
Yeah, it's so cute. Okay, ಇವಾಗ very cold
Yeah, it's like <laughs> water.
ice. Yeah, Snowman ಮಾಡೋ ಡಿಟರ್ಮಿನೇಷನ್ ಬಿಡಲ್ಲ. ಚೈನಾಯಿಂದ ಹೋಗೋಕ್ಕಿಂತ ಮುಂಚೆ Snowman ಮಾಡ್ತೀನಿ. ನೋಡಿ, ಇವಾಗ ಇಷ್ಟು ಚಿಕ್ಕ ಇಷ್ಟು ದಪ್ಪ ಬಾಲ್ ಮಾಡಿದ್ದೀನಿ. ಇವಾಗ ಈ ಥರ ದೊಡ್ಡ ದೊಡ್ಡ ದೊಡ್ಡದಾಗಿ ಬಾಲ್ ಮಾಡ್ಕೊಂಡು ಹೋಗಬೇಕು. ಇವಾಗ ಇಷ್ಟು ದೊಡ್ಡ ಬಾಲ್ ಮಾಡಿದ್ದೀನಿ. ಇವಾಗ ಇದನ್ನು ಅಲ್ಲಿ ತಗೊಂಡೋಗಿ ಇನ್ನೂ ದೊಡ್ಡದಾಗಿ ಮಾಡ್ತೀನಿ ಬಾಲ್. ಇಷ್ಟು ದೊಡ್ಡ ಬಾಲ್ ಆಗಿದೆ. ನಾನು Snowman ಮಾಡಿದೆ. ಇಲ್ಲಿ ಪುಟ್ಟ Snowman ಮಾಡಿದ್ದೀನಿ. ಇವಾಗ ಇದಕ್ಕೆ ಕೈ ಕಾಲು ಇಡ್ತೀನಿ. ತುಂಬ ದೊಡ್ಡ ಕೈ ಆಯಿತು, ಚಿಕ್ಕ ಕೈ ಮಾಡೋಣ.
ನಿಜ ಹೇಳ್ಬೇಕಂದ್ರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಕಷ್ಟ ಇರುತ್ತಂತ Snowman ಮಾಡೋಕ್ಕೆ. TV ಮತ್ತು ಕಿಡ್ಸ್ ಚಾನಲ್ನ ನೋಡ್ತಿರುವಾಗ ಅಂದ್ಕೊಂಡೆ ಎಷ್ಟು ಈಸಿ ಆಗಿರ್ಬೋದು ಅಂತ, ಬಟ್ ಮಾಡೋವಾಗ ಗೊತ್ತಾಯ್ತು ಎಷ್ಟು ಕಷ್ಟ ಇದೆ ಅಂತ.
ಓಕೆ, ಇವಾಗ ಸ್ನೋಮ್ಯಾನ್ನ ಗರ್ಲ್ ಮಾಡಿಬಿಡೋಣ, Snow ವುಮೆನ್ ಮಾಡಿಬಿಡೋಣ, <laughs> Snow ವುಮೆನ್ ಮಾಡಿಬಿಡೋಣ. Snow queen. I made a snow queen, Jhansi.
Oh, congratulations, little princess.
Yeah, for snow queen I put one chain.
Eyes and nose. Eyes.
Snow ವುಮೆನ್ಗೆ ಒಂದು ಚೈನ್ ಕೊಟ್ಟಿದ್ದೀನಿ ಮತ್ತೊಂದು ಕಿರೀಟ ಕೊಟ್ಟಿದ್ದೀನಿ. ಇದಕ್ಕೊಂದು ಕಣ್ಣು ಮಾಡಬೇಕಲ್ವಾ? ಸೊ ಇವಾಗ ನಮ್ಮ Snow ವುಮೆನ್ಗೆ ಕಣ್ಣು ಮೂಗು ಮಾಡೋಣ. ಈ ಸ್ಟಿಕ್ ಯೂಸ್ ಮಾಡಿಕೊಂಡೆ.
ಕೊನೆಗೂ ನಾನು Snow ಕ್ವೀನ್ ಮಾಡಿದ್ದೀನಿ ನನ್ನ ಲೈಫಲ್ಲಿ ಒಂದು ಸರಿ ಆದರೂ. I mean snowman, snow queen ಏನೋ ಒಂದು. ಎಷ್ಟು ಕಷ್ಟ ಗೊತ್ತಾ ಇದು ಮಾಡೋದು. ಮಾಡುವಾಗ ನನಗೆ ಗೊತ್ತಾಯಿತು ಇದು ಎಷ್ಟು ಕಷ್ಟ ಇದೆ ಅಂತ ಮಾಡೋಕ್ಕೆ. ಸೊ Snowman ಮಾಡಿದಾಯಿತು. ಇವಾಗ ಹೋಗಿ ನಾವು, are we having in canteen?
Yeah, we are having in canteen, I guess, if it's open.
Okay, open ಆಗಿದೆ, ನಾವಿಲ್ಲೇ ಕ್ಯಾಂಟೀನಲ್ಲಿ ತಿಂತೀವಿ. ಸೊ ಇಲ್ಲೇ ಇರೋದು ನಮ್ಮ ಕ್ಯಾಂಪಸ್ ಕ್ಯಾಂಟೀನ್. ಸೊ ಅಲ್ಲಿ ಹೋಗ್ಬಿಟ್ಟು ನಾವು dinner ಮಾಡ್ಕೋತೀವಿ. ಇನ್ನೂ 6 o'clock, 6:18 ಆಗಿದೆ ಅಷ್ಟೇ. ಆಗಲೇ ಕತ್ತಲು ನೋಡಿ ಎಷ್ಟಾಗಿದೆ. ಕೆ ಝಾನ್ಸಿ,
Hi.
ಸೇ ನಮಸ್ಕಾರ.
My hands are not.
It's okay, say, just say ನಮಸ್ಕಾರ.
ನಮಸ್ಕಾರ.
What words do you know in Kannada?
ಚೆನ್ನಾಗಿದ್ರಾ?
ಚೆನ್ನಾಗಿದ್ದೀರಾ? Okay okay, then what else you know?
ಚೆನ್ನಾಗಿದ್ದೀರಾ?
Do you know how to say did you have food?
ಊಟ ಮಾಡಿದ?
ಹಾಂ, ಊಟ ಮಾಡ್ದಾ?
ಊಟ ಮಾಡುತ್ತಾ? ಊಟ ಮಾಡ್ದ?
ಯಾ, ಓಕೆ, ಮಾಡೋಣ.
ಹೋಗ್ದೆ.
ಬನ್ನಿ ಹೋಗೋಣ ಊಟ ಮಾಡೋಕ್ಕೆ.
ಹಾಂ,
ಝಾನ್ಸಿ ನಾನು ಕ್ಯಾಂಪಸ್ ಕ್ಯಾಂಟೀನ್ಗೆ ಹೊರಡ್ತಿದ್ದೀವಿ. ಇನ್ನೂ Snow ಹಾಗೆ ಇದೆ. ನಾನು ಮಾಡಿದ Snow ಕ್ವೀನ್ ಅಲ್ಲೇ ಬಿಟ್ಟು ಹೋಗ್ತಿದ್ದೀನಿ.
ಮಿಸ್ ಮಾಡಿಕೊಂಡು.
ಇಲ್ಲಿ ಇನ್ನೂ ಯಾ, ಇವಾಗ ನನ್ನ ಕೂದಲು ಫುಲ್ ವೆಟ್ಟಾಗಿದೆ, ಹೋಗ್ಬಿಟ್ಟು ಡ್ರೈ ಮಾಡ್ಕೋಬೇಕು.
ಡ್ರೈ.
ನಮ್ಮಮ್ಮ ನೋಡ್ತಾ ಇದ್ರೆ ಮತ್ತೆ ಬೈತಾರೆ. ಸೊ ಇವಾಗಲೇ ಹೇಳ್ಬಿಡ್ತೀನಿ ನಮ್ಮಮ್ಮಗೆ ಬೈಬೇಡಿ ಅಂತ. ಮಾ ತಿಟ್ಟೋದು ನನ್ನಿ. ಇವ್ರ ಹತ್ರ ಯಾವ್ಯಾವ ನೂಡಲ್ಸ್ ಇದೆ ಅಂತ ಕೇಳಿದಾಗ ಇಲ್ಲಿ ಇವರು ಈ ಎರಡು ಆಪ್ಷನ್ನ ಹೇಳಿದ್ರು. ಬಟ್ ಎರಡು ಬೀಫ್ ಮತ್ತು ಪೋರ್ಕ್ ಆ್ಯಡ್ ಆಗಿದೆ, ಸೊ ನಾವು ಬೇಡ ಅಂದ್ವಿ. ಅಲ್ಲವರು ಲೋಪೋ ಮಿಯಾನ್ ಅನ್ನೋದು ಮಾಡ್ತಿದ್ದಾರೆ. ನಾನು ಈ ಕಡೆ ಇನ್ನೂ ಬೇರೆ ಆಪ್ಷನ್ಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಪೊಟ್ಯಾಟೊ ಮತ್ತು ಇದು ಸೊಪ್ಪು ಮತ್ತು ಮಶ್ರೂಮ್, ಇದು Korean chicken, Korean spicy chicken ಅನ್ಕೊತೀನಿ, ಬಾರ್ಬಿಕ್ಯೂ ಚಿಕನ್, ಇದು ಜುಕಿನಿ, ಇದು ಈರುಳ್ಳಿ ಮತ್ತು ಕ್ಯಾಬೇಜ್ ಮತ್ತು ಚಿಕನ್ ಕೂಡ ಆ್ಯಡ್ ಆಗಿದೆ. ಇದು ಗ್ಲಾಸ್ ನೂಡಲ್ಸ್ ಮತ್ತು ಕ್ಯಾಪ್ಸಿಕಮ್ ಆ್ಯಡ್ ಮಾಡಿದ್ದಾರೆ.
Capsicum, carrot.
So ಅಲ್ಲಿ ಇವಾಗ ಲೋಪೋಮಿಯನ್ ಅನ್ನೋದು ಅಲ್ಲಿ ಮಾಡ್ತಿದ್ದಾರೆ, ಅಲ್ಲೂ ಕೂಡ ಮಾಡ್ತಿದ್ದಾರೆ. ನಾನು ಆ್ಯಕ್ಚುಲಿ ಅದು ಯಾವತ್ತೂ ತಿಂದಿಲ್ಲ, ಬಟ್ ಝಾನ್ಸಿ ಚೆನ್ನಾಗಿದೆ ಅಂತಿದ್ದಾಳೆ. ಅವಳದ್ರಲ್ಲಿ ನಾನು ಫಸ್ಟ್ ಟೇಸ್ಟ್ ಮಾಡ್ತೀನಿ, ನನಗೇನಾದರೂ ಇಷ್ಟ ಆದರೆ ನಾನು ಒಂದು ಆರ್ಡ್ರ್ ಮಾಡ್ಕೋತೀನಿ, ಇಲ್ಲಾಂದರೆ ನಾನು ರೈಸ್ ಜೊತೆಗೆ ವೆಜಿಟೇಬಲ್ಸ್ನ ತೊಗೊಬಿಡ್ತೀನಿ.
ಇದೇ ಲೋಪೋಮಿಯಾನ್. ಓ, ಇದೇನಾ? Okay, I've already had it. Show, come here, show it to the light once. I've already had this once before. Then even I'll take one.
Ask one.
ನಾನು ಲೋಪೋಮಿಯನ್ ನಾನು ಒಂದು ತೊಗೊತಾ ಇದ್ದೀನಿ. ಇದು 6 ಯಾನ್ಸ್ ಅಂದರೆ 66 ರುಪೀಸ್ ಅಂತ ಲೆಕ್ಕ. ಸೊ ನಾನು ಪೇ ಮಾಡಿದ್ದೀನಿ, ಅವ್ರಿಗೆ ಇನ್ನೊಂದು ಸರಿ ಮಾಡೋಕೆ ಹೇಳಿದ್ದೀನಿ, ಬೈಕೊತಾ ಇರ್ತಾರೆ ನನ್ನ. ಸೊ ನಾನು ಒಂದು ತೊಗೊಂಡಿದ್ದೀನಿ. ಶ್ಯಾಡೋ ಬೀಳ್ತಿದೆ, ಬಟ್ ನೀವು ನೋಡ್ತಿರ್ಬೋದು ಇದರಲ್ಲಿ ಯಾವುದೋ ಒಂದು ಸೊಪ್ಪು ಹಾಕಿದ್ದಾರೆ. And what is this? Chilli powder, right?
Yeah, chili powder.
Chilli powder ಹಾಕಿದ್ದಾರೆ ಮತ್ತು ಮೇಲೆ ಎಣ್ಣೆ ಹಾಕಿದ್ರು, ಬಿಸಿ ಬಿಸಿ ಎಣ್ಣೆ. ಆ್ಯಂಡ್ ಇದು ನಾರ್ಮಲ್ ನೂಡಲ್ಸ್. ಸೊ ಇವಾಗ ತಿಂದು ನಿಮಗೆ ಟೇಸ್ಟ್ ಹೇಳ್ತೀನಿ ಹೇಗಿದೆ ಅಂತ. ಸೊ ಮಿಕ್ಸ್ ಮಾಡೋಣ ಚೆನ್ನಾಗಿ. 6 ಯಾನ್ಸ್ ಅಂದರೆ 66 ರುಪೀಸ್ಗೆ ಪರವಾಗಿಲ್ಲ, ಜಾಸ್ತಿನೇ ಕೊಟ್ಟಿದ್ದಾರೆ. ಆ್ಯಂಡ್ ಈ ಚಳಿ, ಈ Snow ಬೀಳೋ ಟೈಮಲ್ಲಿ ಈ ಬಿಸಿ ಬಿಸಿ ನೂಡಲ್ಸ್ ತಿನ್ನೋ ಮಜಾನೇ ಬೇರೆ. No?
Yeah, if soup will be there, <laughs> it will be even more good.
Yeah, if Malatang was there, it would be even more good.
Mm,
So first bite ತಗೊಳ್ಳೋಣ ಹೇಗಿದೆ ಅಂತ. ಸ್ವಲ್ಪ ಉಪ್ಪು ಕಮ್ಮಿ, ಉಪ್ಪು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಉಪ್ಪೇ ಹಾಕಿಲ್ಲ ಅನ್ಕೊತೀನಿ. They didn't put salt only, right?
I think so.
ಸಾಲ್ಟೇ ಹಾಕಿಲ್ಲ ಅನ್ಕೊತೀನಿ. ಅದು ಬಿಟ್ಟರೆ ಚೆನ್ನಾಗಿದೆ. ಸಪ್ಪೆ ಸಪ್ಪೆ, ಬಟ್ ಸ್ಟಿಲ್ ಚೆನ್ನಾಗಿದೆ.
Mm.
ಸೊ ಊಟ ಮಾಡಿದಾಯಿತು. ನಾನು ನಿಮ್ಗೊಂದ್ಸರಿ ಮೇನ್ ರೋಡ್ ತೋರಿಸ್ತೀನಿ ಹೇಗಿದೆ ಅಂತ. ಅದಾದಮೇಲೆ ಮನೆಗೆ ಹೋಗ್ತೀನಿ. ಸೊ ಬನ್ನಿ ಹೋಗೋಣ. So already snow almost melt ಆಗ್ತಾ ಬರ್ತಿದೆ. ಈ Snow ತುಂಬ ಡೇಂಜರಸ್ ನಡೆಯೋಕ್ಕೆ, because ತುಂಬ ಸ್ಲಿಪ್ಪರಿ ಆಗಿರುತ್ತೆ. Jhansi, be careful.
Come this side.
ಇಲ್ಲಿ ನೋಡಿ, ಸೈಕಲ್ಸ್ ಎಲ್ಲ ಫ್ರೀಸ್ ಆಗಿದೆ, ಎಲ್ಲ Snow ತುಂಬಿಕೊಂಡಿದೆ. ನೋಡಿ, ಫುಲ್ ಬೆಂಚಸ್ ಮತ್ತು ಸೈಕಲ್ಸ್ ಎಲ್ಲ Snow ಇಂದ ಕವರ್ ಆಗಿದೆ. ಈ ಕಡೆ ಮೆಲ್ಟ್ ಆಗ್ತಿದೆ because ಜನರು ತುಂಬ ಓಡಾಡ್ತಿದ್ದಾರೆ ಅದಕ್ಕೆ. ಇಲ್ಲೂ Snow, ಇಲ್ಲಿ ಯಾರೋ ಸೈಕಲ್ ಬೀಳ್ಸ್ಬಿಟ್ಟಿದ್ದಾರೆ.
ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ಕಚ್ಪಿಚ್ ಕಚ್ಪಿಚ್ ಅಂತಿದೆ, ಗಲೀಜ್ ಗಲೀಜ್ ಥರ ಕಾಣ್ತಿದೆ ಇವಾಗ. ಯಾಕಂದರೆ ಮಣ್ಣು ಜೊತೆ Snow ಮಿಕ್ಸ್ ಆದರೆ ಚೆನ್ನಾಗೇ ಕಾಣಲ್ಲ. ಇಲ್ಲಿ ನೋಡ್ಬೋದು, ಇದು Snow ಬಿದ್ದಾಗ ವೈಟ್ ಇದೆ, ಇದು ರೋಡಲ್ಲಿ ಮಣ್ಣು ಜೊತೆ ಮಿಕ್ಸ್ ಆಗಿ ಹೇಗಾಗಿದೆ ಅಂತ. ಇಲ್ಲಂತೂ ನೋಡಿ ಎಷ್ಟು ಸುಂದರವಾಗಿದೆ. ಅಂದರೆ ಸೈಕಲ್ಸ್ ಮೇಲೆ Snow ಹಾಗೆ ಇದೆ ಇನ್ನು. ಸೊ ಇಲ್ಲಿ ನೀವು ನೋಡ್ತಿರೋ ಹಾಗೆ ಮೇನ್ ರೋಡ್ ನೋಡಿ, ಗಾಡಿಗಳು ಎಷ್ಟು ನಿಧಾನವಾಗಿ ಓಡಿಸ್ತಾ ಇದ್ದಾರೆ ಎಲ್ಲರೂ. ಅಷ್ಟು ಟ್ರಾಫಿಕ್ ಇಲ್ಲ because snow ಬೀಳ್ತಿದೆ ಅಂತ. ನನ್ನ ಕ್ಯಾಮ್ರಾ ಕೂಡ ಫುಲ್ ಫಾಗಿ ಆಗ್ತಿದೆ, ಬಟ್ ನೋಡಿ ಎಷ್ಟು ನಿಧಾನವಾಗಿ ಓಡಿಸ್ತಾ ಇದ್ದಾರೆ. ಸೊ ವಾಪಸ್ ರೂಮ್ಗೆ ಹೋಗೋಣ. ನನಗೆ ಈ ಮರ ತುಂಬಾ ಇಷ್ಟ ಆಯಿತು. ಲೈಕ್ ಒಂಥರ ಒಂದು ವೈಬ್ ಇದೆ ಈ ಮರಗೆ. ಸೊ ಇವಾಗ ವಾಪಸ್ ರೂಮ್ಗೆ ಹೊರಡ್ತಾ ಇದ್ದೀನಿ. ಝಾನ್ಸಿಗೆ ನಿಧಾನವಾಗಿ ಹೋಗು ಅಂತ ಹೇಳಿದೆ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು ಫುಲ್ Snow <laughs> ಮತ್ತು ನನ್ನ ಕೂದಲು ಮೇಲೆ ಎಲ್ಲ ಬೀಳ್ತಾ ಇದೆ. ಚಳಿ ನನಗೆ ಸದ್ಯಕ್ಕೆ ಅಷ್ಟೊಂದು ಆಗ್ತಿಲ್ಲ, because ನಾನು ಕಿವಿ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ಬಟ್ ಕೈ ಅಂತೂ ಸಿಕ್ಕಾಪಟ್ಟೆ ಫ್ರೀಸ್ ಆಗ್ತಿದೆ, ತುಂಬಾ ಫ್ರೀಸ್ ಆಗ್ತಿದೆ ಕೈ. ಅದು ಬಿಟ್ಟರೆ ಅಷ್ಟೊಂದು ಚಳಿ ಆಗ್ತಿಲ್ಲ, because ನಾನು ಆಲ್ರೆಡಿ ಒಂದೇ ಥರ್ಮಲ್ ಹಾಕಿ ಅದ್ರ ಮೇಲೆ ಜೀನ್ಸ್ ಪ್ಯಾಂಟ್ ಹಾಕಿ ಈ ಜಾಕೆಟ್ ಒಳಗಡೆ ಇನ್ನೊಂದು ಜಾಕೆಟ್ ಹಾಕಿ ಬಂದಿದ್ದೀನಿ. ಸೊ ಕೈ ಒಂದು ಬಿಟ್ಟರೆ ಏನು ಫ್ರೀಸ್ ಆಗ್ತಿಲ್ಲ. ನನಗಂತೂ Snow ಅಲ್ಲಿ ಆಡೋದು ಇಷ್ಟ ಆಯ್ತು ಇವತ್ತು. ಸೊ ಇವತ್ತಿನ ದಿನ ಚೆನ್ನಾಗಿತ್ತು.
ಸೊ ನಾನು ರೂಮಿಗೆ ಬಂದೆ, ಕಾಫಿ ಪೌಡ್ರ್ ತೊಗೊಬಂದೆ, ಇನ್ಸ್ಟೆಂಟ್ ಕಾಫಿ ಮಾಡ್ಕೊಂಡು ಇವಾಗ ಕುಡಿತೀನಿ. ಈ ವಿಡಿಯೋಲಿ ನಾನು ಕಮೆಂಟ್ ಓದೋದನ್ನು ನಾನು ಮಾಡೋಕ್ಕಾಗಲ್ಲ, because ನಂಗೆ ಸ್ವಲ್ಪ ಕೆಲಸ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ 2 ಕಮೆಂಟ್ನ ಓದ್ತೀನಿ ನಾನು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ನಿಮ್ಮೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಆ್ಯಂಡ್ ನಿಮಗೆ ನನ್ನ content ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ Subscribe ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ ಇಲ್ಲ ಕ್ವೆಶನ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಸೊ ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಓಕೆ, ಬಾಯ್ ಬಾಯ್, ಸೈ Xian.